ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ನಾಡ ಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲರ ಮನೇಲೂ Ayudha pooje ಚೆನ್ನಾಗಿ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಹೌದು, ನಮ್ಮ ಮನೇಲೂ ಅಷ್ಟೇ, ರಾತ್ರಿಯೇ ಗಾಡಿಗಳನ್ನೆಲ್ಲ ವಾಶ್ ಮಾಡಿ ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಬಿಟ್ಟು ನಾವು ರೆಡಿ ಆಗಬೇಕಲ್ಲ, ಸೊ ಲೈಟಾಗಿ ಮೇಕಪ್ ಮಾಡಿ ನಾನು ರೆಡಿಯಾದೆ. ಪೂಜೆಗೆ ಆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಪೂಜೆ ಸ್ಟಾರ್ಟ್ ಮಾಡಿದೆ. ಮೊದಲು ಮನೆ ಒಳಗಡೆ ಏನೇನೋ ಎಕ್ವಿಪ್ಮೆಂಟ್ಸ್ಗಳಿದೆ, ನಮ್ಮ ಟೈಲರಿಂಗ್ ಮೆಷಿನು, ಕಂಪ್ಯೂಟರ್ಸು, ಬುಕ್ಸು. ನಾವು ಸರಸ್ವತಿ ಪೂಜೆ ಸಪ್ರೇಟಾಗಿ ದಿನ ಮಾಡೋದಿಲ್ಲ, ನಾವು Ayudha pooje ದಿನವೇ ಮಕ್ಕಳ ಬುಕ್ಸ್ಗಳನ್ನ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ನನ್ನ ಚಿಕ್ಕ ಮಗನೂ ಕೂಡ ನನ್ನ ವೆಹಿಕಲ್ಸ್ನೂ ಇಡ್ತೀನಿ ಅಂದ್ಬಿಟ್ಟು ತನ್ನ ಗಾಡಿ ಇರೋ ಬರೋ ಗಾಡಿಗಳನ್ನೆಲ್ಲನೂ ಇಟ್ಟು ಜೋಡಿಸಿಟ್ಟಿದ್ದಾನೆ. ಎಲ್ಲನೂ ನೀಟಾಗಿ ವಾಶ್ ಮಾಡಿ ಸೊ ಎಲ್ಲನೂ ಪೂಜೆ ಮಾಡಿದ್ವಿ. ಸೊ ನೆಕ್ಸ್ಟು ನನ್ನ ಎರಡು ಮಕ್ಕಳು ಪೂಜೆ ಎಲ್ಲ ಮಾಡಿದ್ರು. ನನ್ನ ಚಿಕ್ಕ ಮಗನ ಹತ್ರ ಏನೋ ಕೇಳ್ಕೊಂಡೆ ದೇವರ ಹತ್ರ ಅಂದರೆ, ನೆಕ್ಸ್ಟ್ ಇಯರ್ ಅವನು ಇದಕ್ಕಿಂತ ಜಾಸ್ತಿ ಟಾಯ್ಸ್ ಬೇಕು ಅಂತ ಕೇಳ್ಕೊಂಡಿದ್ದಾನಂತೆ. ಹಾಗೆ ನನ್ನ ಹತ್ರ ಎರಡು ಟೈಲರಿಂಗ್ ಮಿಷಿನ್ ಇದೆ, ಎರಡು ಕೂಡ ಉಷಾ ಬ್ರ್ಯಾಂಡ್ದು. ನಾನು ಪೋಸ್ಟ್ ಗ್ರ್ಯಾಜುಯೇಟ್ ಆಗಿದ್ದರೂ ಕೂಡ ನಾನು ಔಟ್ಸೈಡೆಲ್ಲೂ ಹೋಗಿ ವರ್ಕ್ ಮಾಡಲ್ಲ. ಸೊ ಟೈಲರಿಂಗ್ ಕಲ್ತಿದ್ದೀನಿ, ಅದು ನನ್ನ ತಾಯಿಯಿಂದ ಬಂದಂಥ ಬಳುವಳಿ ಅಂತ ಹೇಳ್ಬೋದು. ನೆಕ್ಸ್ಟ್ ಮನೆ ಒಳಗಡೆ ಪೂಜೆ ಎಲ್ಲ ಮುಗಿಸಿ ಇನ್ನು ಆಚೆ ಕಡೆ ಗಾಡಿಗಳೆಲ್ಲ ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. Ayudha pooje ದಿನ ಯಾವುದೇ ಗಾಡಿ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ನೀಟಾಗಿ ಸ್ನಾನ ಮಾಡಿಕೊಂಡು ಮದುವೆ ಹೆಣ್ಣಿನ ಥರ ರೆಡಿಯಾಗಿ ನಿಂತಿರ್ತವೆ ಅವ್ರವ್ರ ಮನೆ ಮುಂದೆ. ಎಲ್ಲ ಗಾಡಿಗಳನ್ನೂ ಸಾಲಾಗಿ ನಿಲ್ಲಿಸ್ಬಿಟ್ರೆ ಮದುವೆ ದಿಬ್ಬಣ ಹೊರಟಂಗೆ ಕಾಣಿಸ್ತಾ ಇರುತ್ತೆ. ಈಗ ಎಲ್ಲ ಗಾಡಿಗಳಿಗೂ ಪೂಜೆ ಮಾಡಿ ಒಂದು thanks ಹೇಳಿ ಒಂದು ರಿಕ್ವೆಸ್ಟ್ ಕೂಡ ಮಾಡಿಕೊಂಡು, ಎಲ್ಲ ಅರ್ಜೆಂಟಾಗಿ ಹೋಗಬೇಕು ಅಂತಿದ್ದಾಗ ಮಧ್ಯ ರೋಡಲ್ಲಿ ಎಲ್ಲೂ ಕೈ ಕೊಡಬೇಡಪ್ಪ ಅಂತ ಕೇಳ್ಕೋಬೇಕು. ಸೊ ಕೊನೆಗೆ ದೃಷ್ಟಿ ಆಗಬಾರ್ದು ಅಂತ ನಿಂಬೆಹಣ್ಣು ಮೆಣಸಿನ್ಕಾಯಿ ಎಲ್ಲ ಕಟ್ಟಿ ಪೂಜೆ ಮುಗಿಸಿದ್ವಿ. ಹೀಗಿತ್ತು ನಮ್ಮನೆ Ayudha pooje ಸಂಭ್ರಮ. ಇಷ್ಟ ಆಗಿದ್ದರೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ. Thank you.